ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗಾಯ್ಸ್, ಆ್ಯಂಡ್ ತುಂಬ ಚೆನ್ನಾಗಿದ್ದೀನಿ, ಟುಮ್ ಟುಮಾಗಿದ್ದೀನಿ. ನೋಡಿ, ಏನು ಗೊತ್ತಾ ಗೈಸ್, ನಂದು ಹೇರ್ಸ್ ಎಷ್ಟೊಂದು ಬೆಳೆದಿದೆ ಗೊತ್ತಾ? ನೋಡಿ, ಫುಲ್ ಜಡೆ ಹಾಕ್ಬೋದು ಅಷ್ಟು ಹೇರ್ಸ್ ಬೆಳೆದಿದೆ, ಸಖತ್ತಾಗಿದೆ.
ನಂದು ಎಷ್ಟು ಕೂದಲು ಉದುರುತ್ತದೆ ಗೊತ್ತಾ?
ನನ್ನ ಮಗನಿಗೆ ಕೂದಲು ಉದುರುತ್ತಾ ಇದೆಯಂತೆ. ಅವನು ಅದಕ್ಕೇನೆ ನಾನು ಯೂಸ್ ಮಾಡ್ತೀನಲ್ಲ ಶಾಂಪು, ಅದನ್ನು ಯೂಸ್ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಅವನಿಗೆ ಅಂತ ಬೇರೆ ಶಾಂಪು ತರಿಸ್ಕೊಂಡಿದ್ದ, ಈಗ ಅದನ್ನೆಲ್ಲ ಬಿಟ್ಬಿಟ್ಟು ಅಮ್ಮ ಯೂಸ್ ಮಾಡೋ ಶಾಂಪುನ ಅವನು ಯೂಸ್ ಮಾಡ್ತಾ ಇದ್ದಾನೆ. ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಗೊತ್ತಾ? ಟ್ರೆಸೆಮೇನಾ ಲಾರಿ ಅಲ್ಲ, ನನಗೆ ಗೊತ್ತಿಲ್ಲ ಗೈಸ್, ಬನ್ನಿ ತೋರಿಸ್ತೀನಿ.
ಟ್ರೆಸಮೆ ಈಗ.
ನಾನು ಯೂಸ್ ಮಾಡೋ ಶಾಂಪು ಟ್ರೆಸೆಮೆ ಗೈಸ್ ಇದೆ, ಹೇರ್ ಫಾಲ್ ಡಿಫೆನ್ಸ್ ಅಂತೆ. ಸೊ ನಾನು ಯೂಸ್ ಮಾಡೋ ಶಾಂಪು ಬಂದು ಇದು. ಈಗ ನನ್ನ ಮಗ ಸಹ ಅದೇ ಶಾಂಪು ಯೂಸ್ ಮಾಡ್ತಾ ಇದ್ದಾನೆ.
ಮುಂಚೆ ಯಾವ್ದು ಯೂಸ್ ಮಾಡ್ತಿದ್ದೆ ಹೇಳು?
ಮುಂಚೆ ಮಾಮಾ ಅರ್ಥ ಅಥವಾ ಓವಾ ನೋಡಲಿಲ್ಲ ನಾನು.
ಹ್ಮ್. ಮಾಮಾ.
ಸೊ ಮುಂಚೆ ಮಾಮಾ ಅರ್ತ್ ಯೂಸ್ ಮಾಡ್ತಾ ಇದ್ದ, ಈಗ ಟ್ರೆಸೆಮೆಗೆ ಬಂದಿದ್ದಾನೆ ಅವನು. ಸೊ ಅವನು ಅಮ್ಮನ ಫಾಲೋ ಮಾಡ್ತಾ ಇದ್ದಾನೆ. ನೀವು ಬೇಕಾದರೆ ನನ್ನ ಫಾಲೋ ಮಾಡಿ, ಆಯಿತಾ? ಸೊ ಇವತ್ತು ಯಾಕೆ ಇಷ್ಟು ಬ್ಲಷಿಂಗ್ ಬ್ಲಷಿಂಗ್ ಫುಲ್ ಖುಷಿಯಾಗಿದ್ದೀನಿ ಅಂತ ಎನಿ ಗೆಸ್ಸಿಂಗ್ಸ್?
ಆಟೋ.
ನಾನು ನನ್ನ ಮಗ ಇವಾಗ ಹೊರಗಡೆ ಹೋಗಬೇಕು ಅಂತ ಇದ್ದೀವಿ.
ಆಟೋ
ಯಾಕೆ ಏನು ಎತ್ತ ಅಂತ ಹೇಳ್ತೀನಿ. ನನ್ನ ಮಗಂಗೆ ಇವತ್ತು ಹುಷಾರಿಲ್ಲ ಅಂದ್ಬಿಟ್ಟು ರಜಾ ಹಾಕಿದ್ದಾನೆ. ಸೊ ಬೆಳಗ್ಗೆಯಿಂದ ನಾನು ಎಲ್ಲೂ ಔಟ್ಸೈಡ್ ಹೋಗಿಲ್ಲ, ಮನೇಲೇ ಇದ್ದೀನಿ. ಇದು ಸೆಕೆಂಡ್ ಟೈಮ್ ಸ್ನಾನ ಮಾಡಿರೋದು. ಆಲ್ರೆಡಿ ಒಂದ್ಸಲ ಸ್ನಾನ ಮಾಡಿ ನನ್ನ ಮಗನ ಜೊತೆ ಫ್ರೆಶ್ ಆಗಿ ಏನದು ಅವನ ಜೊತೆ ಚಿಟ್ ಚಾಟ್ ಮಾಡಿಕೊಂಡು, ಅವನ ಜೊತೆ ಗುದ್ದಾಡಿಕೊಂಡು, ಫೈಟಿಂಗ್ ಮಾಡಿಕೊಂಡು, ಮಾತಾಡಿಕೊಂಡು ಎಲ್ಲ ಕೂತಿದ್ದೆ. ಆಮೇಲೆ ಸ್ವಲ್ಪ ಕಿಚನಲ್ಲಿ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿದೆ. ಹಾಗಾಗಿ ಮತ್ತೆ ಸ್ವೆಟ್ಟಿಂಗ್ ಆಗಿದ್ದೆ. ಸೊ ಈಗ ಮತ್ತೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಟೈಮ್ ಬಂದು ಬನ್ನಿ ತೋರಿಸ್ತೀನಿ. ಇವಾಗ ಟೈಮ್ ಬಂದು ನಾಲ್ಕು ಐವತ್ತು ಗೈಸ್. ಈಗ ನಾನು ಹೊರಗಡೆ ಹೊರಟಿದ್ದೀನಿ. ನನ್ನ ಮಗ ಈ ರೀತಿ ಅವನು ಅದೇ ಡ್ರೆಸ್ಸಲ್ಲಿದ್ದಾನೆ, ನಾನು ಅವನು. ಇದು ಮೂರನೇ ಸಲ ನಾವು ಹಾಕೋತಾ ಇರೋದು, third time the same costume. ಹಾಕೊಂತೀವಿ ಬಿಚ್ಚಾಕ್ತೀವಿ, ಹಾಕೊಂತೀವಿ ಬಿಚ್ಚಾಕ್ತೀವಿ. ಲಾಂಗ್ ಸ್ಟ್ರೆಚ್ಚಲ್ಲಿ ನಾನು ನನ್ನ ಮಗ ಈ ಬಟ್ಟೆನ ಲಾಂಗ್ ಟೈಮ್ ಆಗಿ ಯೂಸ್ ಮಾಡಿಲ್ಲ. ಹಾಗಾಗಿ ಎಲ್ಲಾದರೂ ಹೋಗ್ಬೇಕಾದ್ರೆ ಹಿಂಗೆ ಹಾಕೊಂಡು ಹೋಗ್ತೀವ, ವಾಪಸ್ ಬಂದು ಬಿಚ್ಚಾಕ್ಬಿಡ್ತೀವಿ. ಸೊ ಇದು ಮೂರನೇ ಸಲ. ಮೊದಲನೇ ಸಲ ಆ್ಯನಿವರ್ಸರಿಗೆ, ಸೆಕೆಂಡ್ ಟೈಮ್ ಬರ್ಡೇಗೆ ಹಾಕೊಂಡಿದ್ವು. ಈಗ ಮೂರನೇ ಸಲನೂ ಯಾವುದೋ ಒಂದು ಅಕೇಶನ್ ಇದೆ. ಏನು ಅದು ಅಕೇಶನ್ ಅಥವಾ ಏನದು ಇವೆಂಟು ಅಥವಾ ಏನದು ನಮ್ಮದು ಪ್ಲ್ಯಾನ್ ಇದೆ,
ಸೈಕಲ್.
ಯಾಕೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ನಾನು ನನ್ನ ಮಗ?
ಸೈಕಲ್ ತಗೊಳಕ್ಕೆ.
ಅಲ್ಲ, ಅವನೇನೋ ಬಾಬಾ ಬಾಬಾ ಮಾಡ್ತಾನೆ. ಸೊ ಅದೆಲ್ಲ ಮಳೆ ಬೇರೆ ಬರ್ತಾ ಇದೆ, ಬನ್ನಿ ತೋರಿಸ್ತೀನಿ ಜೋರಾಗಿ. ನಾನು ನೋಡಿದ್ರೆ ರೆಡಿಯಾಗಿ ನಿಂತಿದ್ದೀನಿ, ಮಳೆ ಬೇರೆ ಬರ್ತಾ ಇದೆ. ಸೊ ನಿಮ್ಗೆ ಇನ್ನೂ ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಾನೆ ಹೇಳಿಲ್ಲ ನೋಡಿ, ಆಲ್ರೆಡಿ ಮಳೆ ಬರ್ತಾ ಇದೆ. ಶುಭ ಸೂಚನೆ ಅಂತ ಹೇಳೋಣ ಅಲ್ಲ.
ಎಷ್ಟು ಸಲ ಹೇಳಿದ್ರು ನೀನು?
ಬನ್ನಿ ಬನ್ನಿ. ಏನಂತೆ ನೀನು ನನಗೆ ಮುದುಕಿ ತರ ಹೋಗ್ತೀನಂತೆ ನಾ ನಿಧಾನಕ್ಕೆ ಗೈಸ್, ಅದಕ್ಕೆ ಮಳೆ ಬರ್ತಾ ಇದೆ ಅಂತೆ.
ಓಕೆ.
ಬನ್ನಿ ತೋರಿಸ್ತೀನಿ ಮಳೆನ.
ಅದಕ್ಕೆ
ನೋಡಿ ಗಾಯ್ಸ್, ಮಳೆ ಬರ್ತಾ ಇದೆ, ಎಷ್ಟು ಚಂದ ಕಾಣ್ತಾ ಇದೆ ಅಲ್ಲ, ಫುಲ್ ಬಿಸಿಲು ಮಳೆ ನೋಡಿ. ಅಲ್ಲಿ ಸೂರ್ಯ ಕಾಣ್ತಾ ಇದ್ದಾನೆ.
ನಿಮ್ಗೂ ಮಳೆ ಅಂದ್ರೆ ಇಷ್ಟನಾ? ಹಾಗಿದ್ರೆ ಈಗ್ಲೇ ಕಮೆಂಟ್ ಮಾಡಿ. ಅಂಡ್ ನಿಮ್ಗೆ ಒಳ್ಳೆ ಲೊಕೇಶನ್ ಹೇಳ್ತೀನಿ, ಗೋಕರ್ಣದಲ್ಲಿರೋ Livin Waves Beach Stay and ಕೆಫೆಗೆ ಒಂದ್ಸಲ ವಿಸಿಟ್ ಮಾಡಿ. ಅಲ್ಲಿ ನೀವು ಈ ಮಳೆ ನೋಡ್ತಾ ಒಳ್ಳೆ ನಾನ್ ವೆಜ್ ತಿಂತಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸಖತ್ತಾಗಿರತ್ತೆ ನೋಡಿ. ಎಷ್ಟು ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ, ನೀವ್ ಯಾಕೆ ಇದನ್ನ ಯುಟಿಲೈಸ್ ಮಾಡ್ಕೋಬಾರ್ದು ಅಲ್ವಾ ಗೈಸ್?
ಅಂತ ಹೋಗ್ತಾರೆ ಎಲ್ರು. ಸಖತ್ತಾಗಿ ಮಳೆ ಬರ್ತಾ ಇದೆ ಗೈಸ್, ಕಾಣ್ತಾ ಇಲ್ವಾ? ಕಾಣ್ತಾ ಇದೆ. ನಾನ್ ಸ್ವಲ್ಪ ಫೈವ್ ಮಿನಿಟ್ಸ್ ಮಳೆ ನಿಂತೋಗುತ್ತೆ, ಹೋಗೋಣ. ಎಲ್ಲಿಗೆ ಅಂತ ಗೊತ್ತಾ? ಬನ್ನಿ ಹೇಳ್ತೀನಿ ಒಳಗಡೆ. ಇವತ್ತು ನಾನು ಫೈನಲ್ ಆಗಿ ಡಿಸೈಡ್ ಮಾಡಿಕೊಂಡು ಕಾರ್ ನೋಡೋಣ ಅಂತ ಶೋರೂಮ್ಗೆ ಹೋಗ್ತಾ ಇದ್ದೀನಿ.
ಅದು ಆಟೋ ಕಾರ್.
ಗೊತ್ತಿಲ್ಲ ಯಾವ ಕಾರ್ ತಗೋತೀನಿ ಅಂತ. ಸೊ ಇನ್ನು ನಾನು ಫೈನಲ್ ಆಗಿ ಡಿಸೈಡ್ ಮಾಡಿಲ್ಲ, ಬಟ್ ಇವತ್ತು ಕಾರ್ ಶೋರೂಮ್ಗೆ ವಿಸಿಟ್ ಮಾಡ್ತಾ ಇದ್ದೀನಿ. ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ. ಯಾವ ಕಾರ್ ತಗೋಬೋದು ಅಥವಾ ಯಾವ ಶೋರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾವ ಬ್ರ್ಯಾಂಡು ಅಂತ ನೀವೇ ನೋಡಿವ್ರಂತೆ. ಸೊ ಗೆಟ್ ರೆಡಿ, ಬನ್ನಿ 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 ಬನ್ನಿ. ಏ ಎದ್ದಳ,
ಎಲ್ಲಿಗೆ?
ಚಲೋ ಚಲೋ.
ನಾನು ಬರಲ್ಲ.
ಚಿಂಟು ಬರಲ್ವಂತೆ ಗೈಸ್, ಬನ್ನಿ ಬಿಟ್ಟು ಹೋಗೋಣ. ಬಾಯ್ ಬಾಯ್ ಬಾಯ್
ಬಾಯ್. ನಿನ್ ಬಾತ್ರೂಮ್ ಐತಾ?
ಬಾಯ್. ಇಲ್ಲಿ ಲೈಟ್ ಬೆಳಕು ಚೆನ್ನಾಗಿದೆ ಅದಕ್ಕೆ.
ಬಾಯ್ ಬಾಯ್.
ಬಾಯ್ ಬಾಯ್, ನಾ ಹೋಗ್ತಾ ಇದ್ದೀನಿ. You not coming right?
ಹೋಗಿ ಹೋಗಿ, ಆಮೇಲೆ ಬಾ.
You not coming? ಮಳೆ ನಿಲ್ತಾ ಇದೆ, ಸೊ ಬರೋದಾದ್ರೆ ಬೇಗ ಎದ್ದು ಪಕ್ಕ ಪಕ್ ಚಟಾರ್ ಚಟ್. ಗೈಸ್ ಚಿಂಟು ಬರಲ್ವಂತೆ, ಬನ್ನಿ ಬಿಟ್ಟೋಗೋಣ. ಅವನಿಗೆ ಹುಷಾರಿಲ್ಲ ಗಾಯ್ಸ್, ಅವನ ಮನೇಲೇ ಇರಲಿ. ಏನಂತೀರಾ? ಬನ್ನಿ ನಾವು ಹೋಗೋಣ.
ಬಾರೋ. ಏನೋ ಏನೋ ನಾನು ನನ್ನ ಮಗ ಗೋಯಿ. ಎಲ್ಲಿ ಎಲ್ಲಿ ಇಳ್ಕೊತೀಯ? ಇಳ್ಕೊ ಮತ್ತೆ. ಎಮ್ಮೆ ಕಾಯ್ತೀಯಾ, ಹಸು ಕಾಯ್ತೀಯಾ, ಏನ್ ಕಾಯ್ತೀಯಾ? ಏ, ಎಷ್ಟು ಚೆನ್ನಾಗ್ ಕಾಣ್ತಾ ಇದ್ದಾಳೆ ಅಮ್ಮ ನೋಡು. ಗಾಳಿ ಯಾಕೋ?
ಸಾಕು ನೋಡು. ಅದೇ ನೋಡು, ಸಿಲಾರಿ ಮುಂದೆ.
ಕೆ ಟೆನ್ ಬಗ್ಗೆ ಕೇಳಿ.
ಇದು ಕೇಟೆನಾ?
ಇದು ನಿಮಗೆ ಕೆ ಟೆನ್, ಇದು ಸೆಲರಿ ಆಗ್ತದೆ. ನಾನು ಸೆಲರಿ ಯಾಕೆ ಬೇಡ ಅಂತ ಹೇಳಿದ್ರೆ, ಸೆಲರಿ ಇದ್ರೆ ನಿಮಗೆ ಪಿಕಪ್ಪು ಇದೆಲ್ಲ ಬೆಸ್ಟ್ ಇದೆ ಸರ್. ನಿಮಗೆ ಪವರ್ ಡ್ರೈವರ್ ಚಲೋ ಒಳ್ಳೆ ನಿಮ್ಗೆ ಅದರಲ್ಲಿ ಅಷ್ಟೊಂದಿಲ್ಲ.
ಇದು ಗ್ರೇ ಅಲ್ಲ?
ಇದು ಗ್ರಾನೈಟ್ ಇದೆ. ಇದು A G S vehicle, auto gear shift. ನಿಮ್ಮದು ಮ್ಯಾನುವಲ್ ಅಲ್ವಾ?
ಇದು ಆಟೋ ಗೇರ್ ಬರುತ್ತಾ?
ಅಂದರೆ ಇದರಲ್ಲಿ ಆಟೋ ಗೇರ್ ಇರುತ್ತೆ, ಬಟ್ ನಾನು ತಂದಿರೋದು ಆಟೋ ಗೇರ್. ಅಂದರೆ ನಾನು ಇದು ಮೊನ್ನೆ ಇಟ್ಟಿದ್ದೆ ಅದಕ್ಕೆ.
ಹ್ಞೂ ಹ್ಞೂ
ಅದು V X R plus vehicle. V X R plus ನಿಮಗೆ ಟಚ್ ಸ್ಕ್ರೀನ್ ಎಲ್ಲ ಬರ್ತದೆ ನಿಮಗೆ ಅದರಲ್ಲಿ. Remote central locking, touch screen, reverse sensor, camera ಬರೋದಿಲ್ಲ ಇದರಲ್ಲಿ. ಕ್ಯಾಮ್ರಾ ಯಾವುದ್ರಲ್ಲೂ ಬರೋದಿಲ್ಲ. ಇದು ಪ್ಲಸ್ ವೆಹಿಕಲ್. ಆಯ್ತಾ? ಟಚ್ ಸ್ಕ್ರೀನ್ ಒಂದು ನಿಮಗೆ ಅಡಿಷ್ನಲ್ ಅಂತ ಬಂದಿರ್ತದೆ. ಇದು ಬೇಕಾದ್ರೆ ಕುಂತ್ಕೊಂಡು ನೋಡಿ, ಅದು ತೊಂದರೆ ಇಲ್ಲ. ಇದು ತೌಸಂಡ್ ಸಿ ಸಿ, ಅದು thousand C C same.
Nine ninety eight.
Nine ninety eight nine ninety eight thousand C C ಹೇಳೋದು ತೌಸಂಡ್ ಸಿ ಸಿ ಇರುತ್ತೆ, ಒನ್ ಲೀಟರ್ ಇಂಜಿನ್ ಅದು ಸೇಮ್, ಇದು ಸೇಮ್ ಇರ್ತದೆ.
ಸೈಜ್ ವೈಸ್ ಇದು ಸ್ವಲ್ಪ ಚಿಕ್ಕದಾಗಿದೆಯಾ?
ಪ್ರೈಸ್ ಇದಕ್ಕೆ ಕಡಿಮೆ ಆಗುತ್ತೆ. ಪ್ರೈಸಲ್ಲೇ ಹೇಳ್ತೇನೆ ನಿಮಗೆ ಬಂದಾಗ, ಗೊತ್ತಾಯ್ತಾ? ಯಾಕಂದ್ರೆ ವೆಹಿಕಲ್ ನೋಡ್ಬೇಕಂದ್ರೆ ನಿಮಗೆ ಜಸ್ಟ್ ಇವಾಗ ಹೇಳಿ.
ನಮ್ಮ ಮುಂಚೆ ಎಲ್ಲ ನಾವು ಓಡಿಸಿದ್ದೀನಿ ಆ ಕಾಲದಲ್ಲಿ, ಟೆನ್ ನಾನು ಚಿಕ್ಕವಳಾಗಿದ್ದಾಗ.
ಯಾವುದು? ಕೆ ಟೆನ್? ಕೆ ಟೆನ್
ಕೆ ಟೆನ್ ಅಲ್ಲ, ಏ ಆಲ್ಟೋ.
ಅಲ್ಲ, ಅದಿಲ್ಲ.
ಅವಾಗಿನ ಕೆ ಟೆನ್ ಎಲ್ಲ ಇರಲಿಲ್ಲ, ಆಮೇಲೆ ಬಂದಿರೋದು ಏಯ್ಟ್ ಹಂಡ್ರೆಡ್ ಆಗಿ ಮತ್ತು ಕೆ ಟೆನ್ ಬಂದು
ಕೆ ಟೆನ್ ಅದು ಅದಕ್ಕಿಂತ ನೆಕ್ಸ್ಟ್ ಕೆ, ಆಮೇಲೆ ಕೆ ಟೆನ್ ಆಗಿ ಆಲ್ಟೋ ಏಟ್ ಹಂಡ್ರೆಡ್ ಆಗಿದೆ. ಈಗ ಏಟ್ ಹಂಡ್ರೆಡ್ ಬಂತು, ಬಂದಾಗಿದೆ. ಇದು ಒಂದು ಕೆ ಟೆನ್ ಅದು ಇವಾಗ ಪ್ರೆಸೆಂಟ್ ಇರೋದು ನಿಮಗೆ.
ನೋಡು.
ಎಲ್ಲ ಪವರ್ ವಿಂಡೋಸಾ?
ಇಲ್ಲ, ಫ್ರಂಟ್ ಟೂ ಡೋರ್ ಮಾತ್ರ ಪವರ್ ವಿಂಡೋ. ಕೆ ಟೆನ್ ನಿಮ್ದು ಯಾವುದೋ ವೆಹಿಕಲ್ ಹೋದ್ರು ಫ್ರಂಟ್ ಟೂ ಡೋರ್ ಮಾತ್ರ ಪವರ್ ವಿಂಡೋಸ್.
ಓಕೆ.
ಇದರಲ್ಲಿ ನಿಮಗೆ ಸ್ಟೇರಿಂಗಲ್ಲಿ ಬ್ಲೂಟೂತ್ ಪ್ಲಸ್ ಇದು ಕಂಟ್ರೋಲ್ ಎಲ್ಲ ಇದರಲ್ಲೇ ಬರುತ್ತೆ ನಿಮಗೆ, ಸ್ಟೇರಿಂಗಲ್ಲೇ ಬರ್ತದೆ ನೋಡಿ.
ಹ್ಮ್
ಅದು ನೋಡಿ, ಎಲ್ಲ ಮ್ಯೂಟ್ ಎಲ್ಲ ನಿಮ್ಗೆ ಇದು ಬಂತು ಸ್ಟೇರಿಂಗ್ ಥರ. ಫ್ರಂಟ್ ಟೂ ಡೋರ್ ಮಾತ್ರ ಪವರ್ ವಿಂಡೋ.
ಆಟೋ ಗೇರ್ ಅಂದ್ರೆ ಕಾಲಲ್ಲಿ ಹಾಕೋ, I mean
ಅಂದರೆ ನಿಮ್ಗೆ ಅದರ ಕ್ಲಚ್ ಬರೋದಿಲ್ಲ, ಬ್ರೇಕ್ ನೋಡಿ ಒಂದು
ಕ್ಲಚ್ ಇಲ್ಲ ಅಷ್ಟೇ. ಯಾವ್ದು ಬೆಸ್ಟ್ ಅಂತೀರಾ? ಆಟೋ ಗೇರ್ ಬೆಸ್ಟಾ,
ನಿಮ್ಮ ಚಾಯ್ಸ್. ನನ್ನ ಪ್ರಕಾರ ಮ್ಯಾನುವಲ್ ಬೆಸ್ಟ್.
ಮ್ಯಾನ್ಯುವಲ್?
ನಿಮಗೆ ಪ್ರೈಸ್ ಹೋಗ್ಬೇಕಾದ್ರೂ ಇದರಲ್ಲಿ ಮ್ಯಾನುವಲ್ಲಿಗೆ ಕಡಿಮೆ ಆಗುತ್ತೆ, ಆಟೋಗೆ ಶಿಫ್ಟಿಗೆ ಜಾಸ್ತಿ, ಒಂದು ಸಿಕ್ಸ್ಟಿ ಸೆವೆಂಟಿ ತೌಸಂಡ್ ಪ್ರೈಸ್ ಜಾಸ್ತಿ ಆಗ್ತದೆ ನಿಮಗೆ. ಅಂದರೆ ನೀವು ಮ್ಯಾ ಆಲ್ರೆಡಿ ಮ್ಯಾನುವಲ್ ಎಲ್ಲ ರನ್ ಮಾಡಿಸಿದಿರಿ, ಅದಕ್ಕಾಗಿ ಮತ್ತೆ ಇದು ಆಟೋಗೆ ಶಿಫ್ಟ್ ಬೇಡ.
ಆಟೋ ಗೇರ್ ಅಲ್ಲ, ಲೈಕ್ ಏನದು ಲೈಫ್ ವೈಸ್ ಯಾವ್ದು ಚೆನ್ನಾಗಿದೆ?
ಬೇಡ,
ಮ್ಯಾನ್ಯುವಲ್ ಅಂದ್ರೆ ಆಟೋ ಗೇರ್ ಏನಾದ್ರು ರಿಪೇರಿ ಬರೋದು ಆ ರೀತಿ ಇದೆಯಾ?
ರಿಪೇರಿ ಬರೋದಿಲ್ಲ. ಆದ್ರೆ ನಾನು ಹೇಳೋದಂತ ನೆಕ್ಸ್ಟ್ ಏನು ರೀಸೇಲ್ ಮಾಡಬೇಕಾದ್ರೆ ಎಲ್ಲರೂ ಆಟೋ ಗೇರ್ ತಗೋದಿಲ್ಲ. ಈ ನೆಕ್ಸ್ಟ್ ಒಂದು ತ್ರೀ ಇಯರ್ಸ್ ಮತ್ತೆ ನೀವು ನೆಕ್ಸ್ಟ್ ಪ್ರಮೋಟ್ ಆಗ್ತೀರಿ ಇನ್ನೊಂದು ವೆಹಿಕಲ್ ಅಂತ ಹೇಳ, ಅವಾಗ ಏನಾಗುತ್ತೆ, ಆಟೋ ಗೇರ್ ಶಿಫ್ಟ್ ಎಲ್ಲರೂ ಚಾಯ್ಸ್ ಮಾಡೋದಿಲ್ಲ. ಮ್ಯಾನುವಲ್ ಹಂಗಲ್ಲ, ಎಲ್ಲರೂ ಎಲ್ಲ ನಿಮ್ಗೆ ಇದು ಮಾಡ್ತಾರೆ.
ಅಪ್ಪಾಜಿ ಅಪ್ಪನ ಹತ್ಕೊಂಡೆಲ್ಲ ಬರಕ್ಕಾಗಲ್ಲ, ಕುತ್ಕೊಂಡು ನೋಡು.
ಯಾಕೆ ಬರೋಕ್ಕಾಗಲ್ಲ?
ಓಕೆ,
ಅಪ್ಪಾಜಿ ಎಲ್ಲ ಇದರಲ್ಲಿ ಓಡಿಸಿ ಈಗ ಬಿತ್ತು ತಗೊಂಡಿರೋದು ಬೇರೆ ಕಾರ್ಸ್ ಎಲ್ಲ ಇದರಿಂದ ಸ್ಟಾರ್ಟ್ ಮಾಡಿರೋದೆ.
ಹೌದಾ?
ಇಲ್ಲ, ಪವರ್ ಪವರ್ ವಿಂಡೋ ಇಲ್ಲ.
ನಿಮಗೆ ಒಂದು ಸ್ಮಾಲ್ ವೆಹಿಕಲ್ ಬೇಕಂದ್ರೆ ಇದು ಬೆಸ್ಟ್. ಮತ್ತು ಇದಕ್ಕೆ ಎಕ್ಸ್ ಎಲ್ ಪ್ಲಸ್ ಸ್ಕ್ರೀನ್ ಒಂದು ಬರ್ತದೆ.
ಹ್ಮ್ ಅದೇ ಬ್ಯಾಕ್ ಗೇರ್ ಸ್ಕ್ರೀನ್ ಅಲ್ಲ?
ಹಾಂ, ಸ್ಕ್ರೀನ್ ಅಲ್ಲ, ನಿಮಗೆ ಟಚ್ ಸ್ಕ್ರೀನ್ ಆಂಡ್ರಾಯ್ಡ್.
ಹಾ.
ಅಂದರೆ ಈಗ ನಿಮ್ಮಲ್ಲಿ ನಾರ್ಮಲ್ ವೆಹಿಕಲ್ಗೆ ಮ್ಯೂಸಿಕ್ ಸಿಸ್ಟಮ್ ಹೇಗೆ ಬರ್ತದೆ, ಇದೇ ಇದರಲ್ಲಿ ಇದರಲ್ಲಿ ಈ ಥರ ಬರ್ತದೆ.
ಇದು ಹೈಟ್ ಮಾಡ್ಕೋಬೋದಾ?
ಹೈಟ್ ಇಲ್ಲ, ಹೈಟ್ ಅಡ್ಜಸ್ಟಬಲ್ ಸೀಟ್ ಇಲ್ಲ ಅದಕ್ಕೆ.
ಹೈಟ್ ಇಲ್ಲ ನನಗೆ ಮುಂಚೆ.
ಬೆಸ್ಟ್ ಬೇಡ, ಕ್ಯಾನ್ಸಲ್ ಎಂತ ಇಲ್ಲ. ಓಕೆ,
ನಂಗೆ ಬೆಸ್ಟ್ ಪ್ರೈಸ್ ಕೋಟ್ ಮಾಡಿ ಕೊಡಿ. ನನ್ನ ಇನ್ನು ನನ್ನ ಹಸ್ಬೆಂಡು, ನನ್ನ ಫಾದರ್ ಎಲ್ಲರನ್ನೂ ವಿಚಾರಿಸಿ.
ಈಗ ನಿಮಗೆ ಕೊಟೇಶನ್ ಬೇಕಾ? ಈಗ ಈಗ ಕೊಟೇಶನ್ ಕೊಟೇಶನ್ ಕೊಡಲಿಕ್ಕೆ ನಿಮ್ಗೆ ಆಫರ್ ಬರ್ತದೆ ಬೆಸ್ಟ್.
ಹಾಂ
ನಿಮ್ಮ ನಾಳೆ ಅಥವಾ ನಾನು ನಾಡಿದ್ದು ನಿಮಗೆ ಆಫರ್ ಬಂದು ಕೂಡ ನಿಮಗೆ ನಿಮ್ಗೆ ವಾಟ್ಸಪ್ ಮಾಡ್ತೇನೆ.
ಸರಿ, ಅದೇ ನಂಬರಿಗೆ ವಾಟ್ಸಪ್.
ಅದೇ ನಂಬರಿಗೆ ವಾಟ್ಸಪ್ ಮಾಡಿ ವಾಟ್ಸಪ್ ಮಾಡ್ತೇನೆ, ನೀವು ಚೆಕ್ ಮಾಡಿ. ಬಟ್ ನಾನು ಹೇಳೋದಂಥದ್ದು ಅದು ಕಾಂಪಿಟೇಟಿವ್ ಮಾಡೋದು ಅದು ಇನ್ಸೂರೆನ್ಸ್ ಅಲ್ಲಿ ಕಡಿಮೆ ಮಾಡ್ಬೋದು, ಕಡಿಮೆ ಮಾಡಲಿಕ್ಕೆ ಆಗೋದು. ಲಾಸ್ಟ್ ನೀವು ಇನ್ಸೂರೆನ್ಸ್ ಆದಮೇಲೆ ಕೊಡಲೇಬೇಕಾಗ್ತದೆ ಅದು. ನೀವು
ಇದೆಲ್ಲ ಹೇಗೆ ಲೋನ್ಸ್ ಎಲ್ಲ?
ಲೋನ್ಸ್ ಅಂದರೆ ಈಗ ನಿಮ್ಮ ಹೆಸರು ಲೋನ್ ಮಾಡೋದು ಯಾರ ಹೆಸರು ಲೋನ್ ಮಾಡೋದು?
ನನ್ನ ಹೆಸ್ರಿಗೇನೆ.
ಇಲ್ಲಿ ಹೌಸ್ ರೆಂಟ್ ಉಂಟಾ ನಿಮ್ದು ಇಲ್ಲಿ?
ಇಲ್ಲ, ನನಗೆ ಓನ್ ಹೌಸು, ನನ್ನ ಹೆಸ್ರಲ್ಲಿಲ್ಲ ಮನೆ, ಹಸ್ಬೆಂಡ್ ಹೆಸ್ರು.
ಅದು ಓನ್ ಹೌಸಾ ರೆಂಟೆಡ್? ಓನ್ ಹೌಸ್ ಅಂದರೆ ರೆಂಟಿಗೆ ಕಟ್ಟಿ. ಹಾಂ, ಮಿಸ್ಟರ್ ಮಿಸ್ಟರ್ ಸರ್ ಅವರು ತೊಂದರೆ ಇಲ್ಲ, ಅವರು ಕೋ ಶಿಫ್ಟ್ ಮಾಡ್ಬೋದು.
ಹಾಂ,
ನಿಮ್ಮ ಹೆಸರು ಇದು ಮಾಡಿದ್ರೆ ಅವ್ರು ಚೋಲದಲ್ಲಿ ಲೋನ್ ಮಾಡಿಕೊಡ್ತಾರೆ. ಇದು ಲೋನ್ ಮಾಡಿ ಚೋಲ ಫೈನಾನ್ಸಲ್ಲಿ ಚೋಲ ಇಲ್ಲಾಂದ್ರೆ ಎಸ್ ಬಿ ಐದಲ್ಲಿ ಕೇಳಿದ್ರೆ ನಿಮ್ಮದು I T return ಆಯ್ತು ಉಂಟಾ?
ಯಾವ್ದು ಯಾವ ಕಂಪ್ ಯಾವುದದು ಯಾವ ಬ್ಯಾಂಕ್? ಹಾಂ, ಬ್ಯಾಂಕ್ ಲೋನ್ ಏನಿದೆ ಪರ್ಸೆಂಟೇಜು?
ಟಿಲ್ ಟೆನ್ ತೌ ಟೆನ್ ಲ್ಯಾಕ್ ಏನು I T ಕೇಳಲ್ಲ ಅಂತಲ್ಲ?
ಕೇಳ್ತಾರೆ, ಮಾಡ್ತಾರೆ, ಕೇಳಿ ಕೇಳ್ತಾರೆ.
ಹೌದಾ?
ನೀವು ಇದು ಮಾಡಿ, ಬೇಕಾದ್ರೆ ಮಾಡಿಕೊಡ್ತಾರೆ. ಲೋನಿಗೆ ಪ್ರಾಬ್ಲಮ್.
ಏನಿದೆ rate of interest?
Eight point nine ನೀವು ಕರ್ನಾಟಕದಲ್ಲಿ.
ನೀವು ಅದರಲ್ಲೇನಾ ಹೇಳಿದ್ದೀಗ?
ಅಲ್ಲ, ನಾನು ಹೇಳಿದ್ದು ಬೇರೆ, ಚೋಲ ಆಯ್ತು, ನಿಮ್ಗೆ ಚೋಲ ಬೇಡ ಅಂತ ಕರ್ನಾಟಕದಲ್ಲಿ ಅದು ಏಟ್ ಪಾಯಿಂಟ್ ನೈನ್ eight point nine ಅಥವಾ ನೈನ್, ಅದೇ ಒಂದು ಅಲ್ಲಿ ನಿಯರೆಸ್ಟ್ ಅಲ್ಲೇ ಇರ್ತದೆ ನಿಮಗೆ.
ಅದು ಯಾವುದು? ಅದೆಷ್ಟಿದೆ? ಅದು eight point nine.
ಅದೆಲ್ಲ ಲೋನ್ ಎಲ್ಲ ಮಾಡ್ಕೊಡ್ತಾರೆ. ನಿಮ್ದೆಲ್ಲ ಡಾಕ್ಯುಮೆಂಟೇಶನ್, ಅದು I T return ಬೇಕು, ಅದೆಲ್ಲ ಕೇಳ್ತಾರೆ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ ನೋಡ್ತೀನಿ, ನಮ್ದು ಎಚ್ ಡಿ ಎಫ್ ಸಿ ಅಥವಾ ಇದು ಆ್ಯಕ್ಸಿಸ್ ಅವರಲ್ಲ.
ಎಚ್ ಡಿ ಎಫ್ ಬೇಕಾದ್ರೆ ಅದರಲ್ಲೇ ಬೇಕಾದ್ರೆ ಮಾಡಿಸ್ಬೋದು. ಅದು ನಮ್ಮ ಕಸಿನ್ ಇದ್ದಾರೆ, ತೊಂದರೆ
ಹೌದಾ? ಅಲ್ಲೇನಿದೆ ರೇಟ್ ಆಫ್ ಇಂಟ್ರೆಸ್ಟ್?
ಅವನಿಗೆ ಕೇಳಿ.
ಯಾರಿದ್ದಾರೆ?
ನಮ್ಮ ಕಸಿನ್ ಗಣೇಶ.
ಹ್ಮ್, ಗಣೇಶ್ ಗೊತ್ತು ನನಗೆ.
ಯಾವ ಗಣೇಶ?
H D F C Ganesh ಇಲ್ಲಿದ್ದಾರಲ್ಲ ಈ ಬ್ರಾಂಚಲ್ಲಿ.
ಇಲ್ಲ, ಇಲ್ಲಿ ಇಲ್ಲ. ಅವರು ಈಗ ಪೂರಾ ಲೋನ್ ಅವರಿಗೆ ಅವರಂದ್ರೆ ಬರ್ತದೆ. ಅವರ ಮೊದಲೇ ಕಾರದಲ್ಲಿದ್ದರು.
ಹೇ ಗಾಯ್ಸ್, ನೋಡಿದ್ರಿ ಅಲ್ಲ, ಕಾರ್ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದೀನಿ ಆ್ಯಂಡ್ ತಗೊಳ್ಳೇಬೇಕು ಅಂತ ಒಂದು ದೃಢ ನಿರ್ಧಾರ ಮಾಡಿ ಇವತ್ತಿನ ದಿನ ಶೋರೂಮ್ ತನಕ ಬಂದು ಕೂತಿದ್ದೀನಿ ಆ್ಯಂಡ್ ಕಾರ್ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದೀನಿ. ಕೊಟೇಶನ್ಸ್ ಎಲ್ಲ ತಗೊಂಡು ಅದು ನನ್ನ ಕೈಲಿ ತಗೊಳಕ್ಕಾಗುತ್ತೋ ಇಲ್ವೋ, ಲೈಕ್ ಯಾವ ರೀತಿ ತಗೋಬೇಕು, ಲೋನ್ ಮಾಡಿಸೋದಾ ಅಥವಾ ಫುಲ್ ಇನ್ವೆಸ್ಟ್ಮೆಂಟ್, not possible. ನಮ್ಮಪ್ಪ ಮತ್ತೆ ನನ್ನ ಗಂಡ ಏನಾದರೂ ಮನ್ಸು ಮಾಡಿದ್ರೆ it's possible, but ನಾನೊಬ್ಳೇ ತಗೋತೀನಿ ಅನ್ನೋದಾದ್ರೆ ನನ್ನ ಸ್ವಂತಕ್ಕೆ ಅದು ಸಾಧ್ಯ ಇಲ್ಲ ಫುಲ್ ಇನ್ವೆಸ್ಟ್ಮೆಂಟ್ ಮಾಡಿ. ಹಾಗಾಗಿ ಲೋನ್ ಬಗ್ಗೆನೂ ಸಹ ಎನ್ಕ್ವೈರಿ ಮಾಡ್ತಾ ಇದ್ದೀನಿ. ಸೊ ಏನ್ ಮಾಡ್ತೀನಿ, ಹೇಗ್ ಮಾಡ್ತೀನಿ, ಇದು ಎಲ್ಲಿ ತನಕ ಹೋಗುತ್ತೆ, ತಗೋತೀನೋ ತಗೊಳಲ್ವೋ, ತಗೊಂಡ್ರೆ ಹೇಗೆ, ತಗೊಳ್ಳಿಲ್ಲ ಅಂದ್ರೆ ಹೇಗೆ, ಆ್ಯಂಡ್ ತಗೊಂಡ್ಮೇಲೆ ಯಾವ್ಯಾವ ಪರಿಸ್ಥಿತಿಗಳನ್ನ ನಾನು ಫೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನನಗೆ ಐಡಿಯಾಸ್ ಈಗಲೇ ಇದೆ. ಅದನ್ನೆಲ್ಲ ಥಿಂಕ್ ಮಾಡ್ಕೊಂಡೆ ಹೋಗಿ ಕೂತಿದ್ದೀನಿ ಧೈರ್ಯ ಮಾಡಿ. Because ಇಲ್ಲಿ ತನಕ ನಾನು ನೋಡಿರೋ ಪ್ರಕಾರ ನನ್ನ ಆಸೆ ಕನಸುಗಳನ್ನೆಲ್ಲದನ್ನು ನಾನು ನಮ್ಮಪ್ಪ ಮುಂದೆನೂ ಇಡ್ತೀನಿ, ನನ್ನ ಗಂಡ ಮುಂದೆನೂ ಇಡ್ತೀನಿ. ಬಟ್ ಅವರಿಬ್ರು ಹೇಗೆ ಗೊತ್ತಾ, ಇಬ್ರು ತುಂಬಾ ಚೆನ್ನಾಗೇ ಇದ್ದಾರೆ, ಸ್ಟೇಬಲ್ ಆಗಿದ್ದಾರೆ ಫೈನಾನ್ಷಿಯಲಿ, ಪ್ರಾಪರ್ಟಿ ವೈಸ್ ಏನೇ ಆದ್ರೂ ಸರಿ ಎಲ್ಲಾ ಕಡೆಯಿಂದನೂ ಸ್ಟೇಬಲ್ ಆಗಿದ್ದಾರೆ. ಆದ್ರೂ ಸಹ ಅವರು ಮುಂದೆ ಬರಲ್ಲ ಹೆಲ್ಪ್ ಮಾಡಕ್ಕೆ, ನೀನ್ ತಗೋ ಇದನ್ನ ನಾನ್ ಕೊಡಿಸ್ತೀನಿ ಅಂತ. ಇದು ಆಕ್ಚುಲಿ ವಾಸ್ತವ. ನಮ್ಮ ಅಪ್ಪ ಅಂತ ನಾನು ವಹಿಸ್ಕೋತಾ ಇಲ್ಲ ಅಥವಾ ನನ್ ಗಂಡ ಅಂತ ನಾನು ತೆಗಳ್ತಾ ಇಲ್ಲ. ಇಬ್ರದು ಅದೇ ಹಣೆ ಬರಹ. ಇಬ್ರು ಅವ್ರಿಗ್ ಬೇಕಾಗೋದನ್ನ ಅವ್ರು ಮಾಡೇ ಮಾಡ್ತಾರೆ. ನಮ್ಮಪ್ಪ ಜಮೀನ್ ತಗೊಳೋದಾಗ್ಲಿ, ಒಂದ್ ತೋಟ ತಗೊಳೋದಾಗ್ಲಿ ಹುಡುಕ್ಕಂತ ಹೋಗಿ ತಗೋತಾರೆ.
ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಅಂದ್ರೆ ಹೆಂಗಿಂದ ಆದ್ರೂ ದುಡ್ಡು ಬರುತ್ತೆ, ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದೇ ಅವ್ರಿಗೆ ಮಕ್ಳಿಗೆ ಕೊಡ್ಬೇಕು ಅಂದ್ರೆ ಆಗೋದಿಲ್ಲ. ಇನ್ನ ನನ್ ಗಂಡ, ನನ್ ಗಂಡಂಗೂ ಅಷ್ಟೇನೆ, ಅವನು ಏನ್ ಯಾವ್ದಕ್ಕೂ ಕಮ್ಮಿ ಇಲ್ಲ, ನಮ್ಮ ಅಪ್ಪನ್ಗಿನ್ನ ಜಾಸ್ತಿನೇ ಸ್ಟೇಬಲ್ ಆಗಿದ್ದಾನೆ. ಆದ್ರೂ ಸಹ ಅವನಿಗೇನ್ ಬೇಕು ಅಂತ ಎಲ್ಲಾವ್ದು ತಗೋತಾನೆ. ಹಾಗೆ ನನ್ ಮಗಂಗೆ ಏನ್ ಬೇಕು, ಅವನ ಆಸೆ ಏನಿದೆ ಅದನ್ನು ಸಹ ವಯಸ್ಸಿಗೆ ಮೀರಿ ಅವನು ನನ್ ಮಗನ ವಯಸ್ಸಿಗೆ ಮೀರಿ ಅಂದ್ರೆ ಸೊ ಎಲ್ಲದನ್ನು ತಕ್ಕೊಡ್ತಾನೆ ಫುಲ್. ಈಗ್ಲೇ ಎಲ್ಲ ಪಾಶು, ಹೈಯರ್ ಎಂಡು, ಅವನ್ ಏನೇನ್ ಕೇಳ್ತಾನೆ ಎಲ್ಲ ಹೈಯರ್ ಎಂಡೆ. ಸೊ ಹೀಗಿರುವಾಗ ನನ್ ಮಗನ ಆಸೆ ಕನ್ಸುಗಳು ನೆರವೇರ್ತಾ ಇದ್ದಾವೆ ಅವ್ರ ಅಪ್ಪನ್ ಮುಖಾಂತರ. ನನ್ನ ಆಸೆ ಕನ್ಸುಗಳು ಮಾತ್ರ ನಮ್ಮ ಅಪ್ಪನ್ ಮುಖಾಂತರ ನೆರವೇರ್ತಾ ಇಲ್ಲ. ಅಟ್ಲೀಸ್ಟ್ ಹೋಗ್ಲಿ ಬಿಡಪ್ಪ, ಗಂಡನಾದ್ರೂ ನೆರವೇರಿಸ್ತಾನೆ ಅಂದ್ರೆ ಅದು ಆಗ್ತಾ ಇಲ್ಲ. ಹೀಗಿರುವಾಗ ನನ್ನ ಆಸೆ ಕನ್ಸುಗಳನ್ನೆಲ್ಲ ನಾನೇ ಕೂಡಿಟ್ಟು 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 ನೆರವೇರಿಸ್ಕೊಂತ ಬಂದಿದ್ದೀನಿ ಇವತ್ತಿನ ತನಕ. ಹಾಗಿದ್ರೆ ನೀವು ಕೇಳ್ಬೋದು, ಹಾಗಿದ್ರೆ ನಿಮ್ಮ ಅಪ್ಪ ಆಗ್ಲಿ ಗಂಡ ಆಗ್ಲಿ ನೀವ್ ಕೇಳೋದನ್ನ ಏನು ತಕ್ಕೊಡ್ತಾ ಇಲ್ವಾ ಅಂತ. ಇಲ್ಲ ಗೈಸ್, ನಾನ್ ಕೇಳೋ ಅಂತದನ್ನ ಇಬ್ರು ತಕ್ಕೊಡೋದಿಲ್ಲ. ನನಗ್ ಬೇಕಾಗಿರೋದನ್ನ ಇವತ್ತಿನ ತನಕ ನಾನೇ ತಗೋತಾ ಇರೋದು. ಅಂಡ್ ನೀವೇನು ಇನ್ಸ್ಟಾಗ್ರಾಮ್ ಅಲ್ಲಿ ಆಕ್ಚುಲಿ ಶ್ವೇತನ ಆಟಿಟ್ಯೂಡು, ರಿಚ್ ಲುಕ್ಕು, ಹಾಗೆ ಹೀಗೆ ಅಂತ ಎಲ್ಲ ಇದೆ. ಬಟ್ ಅದೆಲ್ಲ ನೀವು ಹೇಳ್ತಾ ಇದ್ದೀರಾ ಅಂದ್ರೆ ನಾನು ಆ ರೀತಿ ಕಾಣ್ತಾ ಇದ್ದೀನಿ. ಆ ರೀತಿ ಕಾಣೋಕ್ಕೆ ಕಾರಣ ಅದು ನನ್ನ ಸ್ವಯಂ ಪ್ರಯತ್ನ. ಹಾಗೆ ನಾನು ನನಗೆ ಏನ್ ಬೇಕು ಅದನ್ನ ಮಾಡ್ಕೊಂತಾ ಬಂದಿದ್ದೀನಿ. ಅದಕ್ಕೋಸ್ಕರ ನನ್ನನ್ನ ನೀವು ಆ ರೀತಿನಲ್ಲಿ ನೋಡ್ತಾ ಇದ್ದೀರಿ. ಸೊ ಇವ್ರ್ ಹೇಳ್ದಂಗೆ ಇವ್ರ್ ಕೇಳ್ದಂಗೆ ಇದ್ದಿದ್ರೆ ನಾನು ಆ ರೀತಿ ಕಾಣೋಕ್ಕೂ ಆಗ್ತಾ ಇರ್ಲಿಲ್ಲ, ಅಂಡ್ ನೀವ್ ಆ ರೀತಿ ನನ್ನನ್ನ ಹೇಳ್ತಾನೂ ಇರ್ಲಿಲ್ಲ ಅನ್ಸತ್ತೆ. So it's all because of me guys. ನಾನು ಈ ಕ್ರೆಡಿಟ್ಸ್ನ ಯಾರಿಗೂ ಕೊಡೋದಿಲ್ಲ. ಆ ಕ್ರೆಡಿಟ್ಸ್ ಅಲ್ಬೇಕಾಗಿರೋದು ನನಗ್ ಮಾತ್ರ ಗೈಸ್, ನನಗ್ ಮಾತ್ರ. ಸೊ ಅದೇನೇ ಆಗ್ಲಿ ನೋಡೋಣ ಏನಾಗತ್ತೆ ಏನ್ ಬಿಡತ್ತೆ ಅಂತ. ಕಾರ್ ತಗೋತೀನೋ ಇಲ್ವೋ ಅಂತ ವೆಯ್ಟ್ ಮಾಡಿ ನೋಡಿ. ನಾನು ಸಹ <laughs> ವೆಯ್ಟ್ ಮಾಡಿ ನೋಡ್ತೀನಿ. ನನ್ ಮಗ ಇಷ್ಟೋ ತನಕ ಚೆನ್ನಾಗೇ ಇದ್ದ ನೋಡಿ, ಮನೆಗ್ ಬಂದ ತಕ್ಷಣ, ಮನೆ ಗೇಟ್ ಕಂಡ ತಕ್ಷಣ ಅವನಿಗೆ ಸುಸ್ತು ಎಲ್ಲ ವಾಪಸ್ ಬಂದ್ಬಿಡ್ತು. ಇನ್ನು ಏನೇನ್ ಅವತಾರ ಆಡ್ತಾನೆ ಅಂತ ಮುಂದೆ ಕಾದ್ ನೋಡ್ಬೇಕು ನಾನೀಗ.
ಹ್ಮ್ ನಮ್ಮ ಪೇಷಂಟ್ ಮಲಿಕತ್ತು. ನಡಿ ನಡಿ, ಬಂದೆ ಬಂದೆ. ಮನೆಗೆ ಬಂದ್ವು.
ಆಯಿಲ್ ಬಾಕ್ಸ್ ತಗೋ ಬಂದಿದ್ದೀನಿ, ಈಗ ಎತ್ತಿಡ್ಬೇಕು. ನೀ ಹೋಗು, ನಾ ಬರ್ತೀನಿ. ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಬಂದೆ, ಕೊಟೇಶನ್ ಸಹ ತಗೊಬಂದಿದ್ದೀನಿ. ಸೊ ನೋಡಬೇಕು ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ತಗೋಬೇಕು ಅಂತ ತುಂಬ ಮನಸ್ಸಿದೆ, ಬಟ್ ಇನ್ನು ನನ್ನ ಹಸ್ಬೆಂಡಿಗೆ ಹೇಳಬೇಕು. ಇಲ್ಲ, ನಾನೇ ಇನ್ವೆಸ್ಟ್ ಮಾಡೋದ್ರೂ ಸಹ ನನ್ನ ಹಸ್ಬೆಂಡ್ಗೂ ಒಂದು ಮಾತು ಹೇಳಬೇಕು, ನಮ್ಮ ಅಪ್ಪಗೆ ಹೇಳಬೇಕು. ಸೊ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನನ್ನ ಹಸ್ಬೆಂಡ್ ಮಾತೆತ್ತಾರೆ, ನಿನಗೆ ಯಾಕೆ ನಿನಗೆ ಯಾಕೆ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ನೋಡಿ ಗಾಯ್ಸ್, ಹೆವಿ ಮಳೆ ಗೊತ್ತಾ, ಫುಲ್ ನೆಂದೋಗಿದೆ ನೆಸಿ. ನಾ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ರು ನನ್ನ ಗಂಡ ಕಾರ್ ತಗೋತೀನಿ ಅಂದರೆ ಯಾಕೆ ಯೂಸ್ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನಲ್ಲ, ಸರಿನಾ ಗಾಯ್ಸ್? ಹ್ಞೂ ಹೆಂಡತಿ ಬಗ್ಗೆ ಸ್ವಲ್ಪನೂ ಪ್ರೀತಿ ಇಲ್ಲ, ಕನ್ಸರ್ನ್ ಇಲ್ಲ. ಆದರೂ ಹೇಳೋದು ಮಾತ್ರ ಎಲ್ಲ ನಿಮಗೋಸ್ಕರ, ಎಲ್ಲ ನಿಮಗೋಸ್ಕರ. ಮಣ್ಣು ಏನು ನನಗೋಸ್ಕರ? ಒಂದು ಕಾರು ಜುಜ್ಬಿ ಸೆವೆನ್ ಲ್ಯಾಕ್ ಕಾರ್ ತಕ್ಕೊಡಲ್ಲ ಅಂತ ಯಾಕೆ ಅಂತಾನೆ. ನಾನೇ ತಗೋತೀನಿ ಅಂದ್ರೂ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಏನು ಹೇಳಬೇಕು ಇದಕ್ಕೆ ಹೇಳಿ ಗಾಯ್ಸ್? ದಿನಾ ಗೈಸ್ ಆಲ್ಮೋಸ್ಟ್ ಒನ್ ಮಂತಿಂದ ಇದೇ ರೀತಿ ಫುಲ್ ನೆನ್ಕೊಂಡು ನೆನ್ಕೊಂಡು ಮುಖ ಎಲ್ಲ ಡ್ರಿಸ್ಲಿಂಗ್ ಹಾಕ್ಕೊಂಡು ಬರ್ತೀನಿ. ಆ್ಯಂಡ್ ನನ್ನ ಮಗನೂ ಪಾಪ ಮೇ ಬಿ ವಾಟರ್ ಬಿದ್ದು ಬಿದ್ದುನೇ ಅವನಿಗೆ ತಲೆನೋವು ಅಥವಾ ಹುಷಾರು ತಪ್ಪೋದು ಆಗತ್ತೆ. ಸೊ ಇದೆಲ್ಲ ಗೊತ್ತಿದ್ರೂ ನನ್ನ ಗಂಡ ಹಿಂಗೆ ಮಾಡ್ತಾನಲ್ಲ, ನಾನು ಏನು ಮಾಡಬೇಕು ಹೇಳಿ? ಹೇಳ್ಕೊಳಕ್ಕೆ ಮನೆ ತುಂಬ ಕಾರಿದೆ, ನನಗೊಂದು ಪುಟ್ಟ ಕಾರ್ ಕೊಡ್ಸೋಕ್ಕಾಗಲ್ವಾ? ಅದಕ್ಕೆ ನಾನು ತಗೊಳ್ಳೋದು ಸರಿ ಅಲ್ವಾ ಗಾಯ್ಸ್? ನನ್ನ ಡಿಸಿಷನ್ ಸರಿ ಅಲ್ವಾ ಗಾಯ್ಸ್? ತಗೋತೀನಿ ಗಾಯ್ಸ್, ತಗೋತೀನಿ, ನಾನು ಕಾರ್ ತಗೋತೀನಿ. ಅದು ಏನಾದರೂ ಆಗೋಗ್ಲಿ, ತಲೆ ಮೇಲೆ ತಲೆ ಬೀಳಲಿ, ಏನೋ ಹೇಳ್ತಾರಲ್ಲ, ನಾನು ತಗೋತೀನಿ. ನನಗೆ ಬೇಕು ಗಾಯ್ಸ್, ನನಗೆ ಬೇಕು.
ಏನು ಮಾಡಬೇಕು ಅಂತ ಥಿಂಕ್ ಮಾಡಬೇಕು. ಸೊ ನಿಮ್ಮ ಒಪಿನಿಯನ್ ಏನು? ನಾನು ಕಾರ್ ತಗೋಬೋದಾ ಅಥವಾ ನನ್ನ ಹಸ್ಬೆಂಡ್ ಹೇಳ್ದಂಗೆ ನನಗೆ ಕಾರ್ ನೆಸೆಸಿಟಿ ಇಲ್ವಾ, ನನಗೆ ಕಾರ್ ಬೇಡವಾ?
ಮಗ ಅವನು ಸಿಕ್ತು.
ಇಲ್ಲ ಗೈಸ್, ಕಾರ್ ನೆಸೆಸಿಟಿ ತುಂಬಾ ಇದೆ.
ಗಾಡಿ
ನನ್ನ ಪೇರೆಂಟ್ಸ್ ಬಂದಾಗ ಕರ್ಕೊಂಡು ಹೋಗೋಕ್ಕೆ ಕಾರ್ ಬೇಕು.
ನಿಜ ಗಾಡಿ ಕೇಳ್ತೆ.
ಇಲ್ಲ ಅಂದರೆ ನಾವೆಲ್ಲೂ ಹೋಗೋದೇ ಇಲ್ಲ, ನಮ್ಮ ಅಪ್ಪ ಅಮ್ಮ ಬಂದಾಗ ಮನೇಲೇ ಇರ್ತೀವಿ.
ಬ್ಲ್ಯಾಕು.
ಸೊ ಇಂಥ ಟೈಮಲ್ಲೆಲ್ಲ ನನಗೆ ಕಾರ್ ಬೇಕು, ನಂದು ಅಂತ ಕಾರ್ ಬೇಕು, ಡ್ರೈವರ್ನೇ ಕಾಯೋಕ್ಕಾಗಲ್ಲ.
ನಮ್ಮಮ್ಮ ಬ್ಲ್ಯಾಕ್ ಇದೆ, ಯಾವಾಗ ಬೇಕಾದ್ರೆ ತಗೋತೀನಿ, ಯಾವುದು ಚೆನ್ನಾಗಿದೆ.
ಸೊ ಇದೆಲ್ಲ ಇದೆ. ನಮ್ಮ ಅಕ್ಕ ಬಂದಾಗಲೂ ಅಷ್ಟೇ. ಸೊ ಹೀಗಿರುವಾಗ ನನಗೆ ಆದ ವೆಹಿಕಲ್ ನನಗೆ ಬೇಕು, ನನ್ನ ಸ್ವಂತ ವೆಹಿಕಲ್ ಅಂತ.
ಏಳುವರೆ ಲಕ್ಷ. ಆಲ್ಟೋನೇ ಏಳುವರೆ ಲಕ್ಷ.
ಆ್ಯಂಡ್ ನನಗೆ ಇಲ್ಲಿ ಕಾರ್ ಹೊಡೆದು ಧೈರ್ಯ ಇದ್ದರೆ ನಾನು ಅಲ್ಲಿ ನಮ್ಮ ಅಪ್ಪಂದು ಕಾರನ್ನು ಸಹ ನಾನು ಆರಾಮಾಗಿ ತಗೊಂಡು ಓಡಾಡ್ಬೋದು.
ಆಲ್ಟೋನೇ ಏಳುವರೆ ಲಕ್ಷ. ಆ ಏಳುವರೆ ಲಕ್ಷಕ್ಕಿಂತ ಕಮ್ಮಿ ಯಾವುದೂ ಹೋಗಲ್ಲ.
ಸೊ ಅವ್ರಿಗೂ ಧೈರ್ಯ ಇರುತ್ತೆ, ನನ್ನ ಮಗಳು ಓಡಿಸ್ತಾಳೆ, ಅವಳಿಗೆ ಕೊಡ್ಬೋದಪ್ಪ ಅಂತ.
ಸೆಕೆಂಡ್ ಹ್ಯಾಂಡ್ ಐದು ಲಕ್ಷ ಏನಿಲ್ಲ.
ಸೊ ಇದೆಲ್ಲ ಇದೆ. ನೋಡೋಣ ಏನಾಗುತ್ತೆ ಅಂತ ನನ್ನ ಹಸ್ಬೆಂಡ್ಗೆ ಹೇಳಬೇಕು.
ಹ್ಮ್ ಅಪ್ಪಾಜಿ ಕೇಳಬೇಕು, ಅಪ್ಪನ ಕೇಳಬೇಕು.
ಸೊ ಇಷ್ಟ ಆಗಿದೆ.
ಹ್ಮ್.
ಬಟ್ ನನಗಂತೂ ತುಂಬ ಮನಸ್ಸಿದೆ ತಗೋಬೇಕು ಅಂತ, ಅಟ್ ಎನಿ ಕಾಸ್ಟ್.
ನಾವೊಂದು ಗಾಡಿ ಏಳು ಲಕ್ಷ ಸುಮ್ಮನೆ.
ಅಫ್ಕೋರ್ಸ್ ನಾನೇನು ಕ್ಯಾಶ್ ಕೊಟ್ಟು ತಗೊಳ್ಳಲ್ಲ, ಅಷ್ಟೊಂದು ಕ್ಯಾಶು ನನ್ನ ಹತ್ರ ಇಲ್ಲ. ಆದರೆ ಲೋನ್ ಮಾಡಿ ತಗೊತೀನಿ. ಹ್ಞೂ
ಸೆಕೆಂಡ್ ಹ್ಯಾಂಡೇ ಒಳ್ಳೆ ಗಾಡಿ ತಗೊಂಡ್ರೆ ಆಯ್ತದೆ.
ಯಾಕೆ ನಂಗೆ
ಅವ ಅಪ್ಪಾಜಿನೂ ಸೆಕೆಂಡ್ ಹ್ಯಾಂಡೇ ತಗೊಂಡ್ರೆ ಬೆಸ್ಟ್ ಅಂತ ಇದ್ದೆ.
ನಂಗೆ ಸೆಕೆಂಡ್ ಹ್ಯಾಂಡ್ ಇಷ್ಟ ಇಲ್ಲ.
ಅಪ್ಪಾಜಿಯವರು ಫಸ್ಟ್ ಟೈಮ್ ತಗೊಂಡಿದ್ದು ಸೆಕೆಂಡ್ ಹ್ಯಾಂಡೇ ತಾನೆ?
ಅಂದರೆ ನನಗಿಷ್ಟ ಇಲ್ಲ.
ಹ್ಮ್.
ನೋಡೋಣ ಗಾಯ್ಸ್ ಏನು ಮಾಡ್ತೀನಿ ಅಂತ.
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಆಮೇಲೆ ರಿಟ್ಜು, ಆಮೇಲೆ ಈಗ ಈ ಕೆಂಪು ಗಾಡಿ.
ಸೊ ಇವತ್ತಿನ ವ್ಲಾಗ್ ಇಷ್ಟು. ನನ್ನ ಕಾರ್ ಬಗ್ಗೆ ಎಲ್ಲ ನೀವೇ ನೋಡಿದ್ದೀರಾ. ಹೋದೆ, ಗಾಡಿ ನೋಡಿದೆ. ಇವನ್ ಆಲ್ಟೋ ಕೆ ಟೆನ್ ಗಾಡಿ ಇತ್ತು, ಹೈಯರ್ ಎಂಡೇ ಇತ್ತು.
ಸೂಪ್ ಕುಡ್ದೆ. ಕಾರ್ನ್ ಸೂಪು.
ಸೊ ಅದ್ರ ಬಗ್ಗೆ ಕೊಟೇಶನ್ ಸಹ ಕೊಟ್ಟಿದ್ದಾರೆ. ನೋಡಬೇಕು, ಮ್ಯಾನ್ಯುಯಲ್ ತೊಗೊಳ್ಳೋದಾ ಆಟೋ ಗೇರ್ ತೊಗೊಳ್ಳೋದಾ, ಇದು ಒಂದು ಕ್ವೆಶ್ಚನ್ ಇದೆ. ಕೇಳಬೇಕು ಇದ್ರ ಬಗ್ಗೆನೂ ನಾನು ನನ್ನ ಹಸ್ಬೆಂಡ್ನ ಮತ್ತು ನಮ್ಮಪ್ಪನ್ನ ಕೇಳಬೇಕು.
ಎಲ್ಲಿ ಇದ್ರೆ ತಾನೇ ಮಾಂಸ ಎಲ್ಲಿ?
ಸೊ ಕೇಳಿ ಮಾಡಿ ಎಲ್ಲ ಒಂದು ಡಿಸೈಡ್ ಮಾಡ್ತೀನಿ ಬೇಗನೆ.
ಎಲ್ಲಿ ಮಾಂಸ ಎಲ್ಲ ಚರ್ಮ ತೆಗ್ದಿಟ್ಟಿದ್ರಲ್ಲ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಅವರೆಲ್ಲ ಚರ್ಮ ತೆಗಿತಾರೆ, ಇವರೆಲ್ಲ ಸ್ವಲ್ಪ ಸಾರು.
ನಿಮ್ಮ ಶ್ವೇತಾ ಕಾರಲ್ಲಿ ಓಡಾಡಿದ್ರೆ ಚಂದನ, ಅವ್ರದ್ದೇ ಸ್ವಂತ ಕಾರ್ ಇಟ್ಕೊಳ್ಳೋದು ಚಂದನ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಇಲ್ವಾ?
ಏನು ಇಲ್ಲ, ಮಾಂಸನೇ ಇಲ್ಲ. ನಲ್ಲಿ ಮೂಳೆ ತಿಂದೆ.
ಹ್ಞೂ
ಅಲ್ಪ ಸ್ವಲ್ಪ ಮಾಂಸ ಇತ್ತು.
Bye, take care, love you all guys.
ಮಾಂಸ ಅಲ್ಪ ಸ್ವಲ್ಪ ಆ ಒಳಗಡೆ ನಲ್ಲಿ ಮೂಳೆ ಒಳಗಡೆ.